Hello friends, welcome to my channel. Aase ಧಾರಾವಾಹಿಯ ನಾಳಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಮೀನಾ ಪೂಜಾಗೆ ಹೂ ಕಟ್ಟೋದನ್ನ ಹೇಳ್ಕೊಡಕ್ಕೆ ಹೂವನ್ನ ತಗೊಂಡು ಪೂಜಾ ಮನೆಗೆ ಹೋಗ್ತಾಳೆ. ಅವ್ರ ಮನೆಯಲ್ಲಿ ಪೂಜಾಗೆ ಮೀನಾ ಹೂ ಕಟ್ಟೋದನ್ನ ಕಲ್ಸ್ಕೊಡ್ತಾ ಇರ್ತಾಳೆ. ಈ ಕಡೆ ರೋಹಿಣಿನೇ ತನ್ನ ತಾಯಿ ಅಂತ ಕ್ರಿಶ್ಗೆ ತಿಳಿದು, ಆಗ ಕ್ರಿಶ್, ಯಾಕಮ್ಮ ನೀನು ಇಷ್ಟು ದಿನ ನನಗೆ ಹೇಳಲಿಲ್ಲ ನೀನೇ ನನ್ನಮ್ಮ ಅಂತ? ಸ್ಕೂಲಲ್ಲಿ ನನಗೆಲ್ಲರೂ ಹೇಗೆ ರೇಗಿಸ್ತಾರೆ ಗೊತ್ತಾ? ಚಿಕ್ಕ ವಯಸ್ಸಲ್ಲಿದ್ದಾಗ ನಾನೇನಾದರೂ ತಪ್ಪು ಮಾಡಿದ್ನಮ್ಮ, ಅದಕ್ಕೆ ನೀನು ನನಗೆ ಹೇಳಲಿಲ್ವಾ ನೀನೇ ನನ್ನಮ್ಮ ಅಂತ? ನನ್ನ ಸ್ಕೂಲಿಗೆ ನೀನೇ ಬಾರಮ್ಮ, ನೀನೇ ನನ್ನಮ್ಮ ಅಂತ ಎಲ್ಲರಿಗೂ ತೋರಿಸ್ತೀನಿ ಹೇಳ್ತೀನಿ ಅಂತ ಕ್ರಿಶು ಹೇಳ್ತಾ ಇರ್ತಾನೆ. ಅದನ್ನ ಕೇಳಿ ರೋಹಿಣಿ ಅಳ್ತಾಳೆ. ಆಗ ರೋಹಿಣಿ, ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೆ ನಿನಗೆ ನಾನೇ ನಿನ್ನಮ್ಮ ಅಂತ ಹೇಳಲಿಲ್ಲ ಅಂತಾನೆ. ಏನು ಪ್ರಾಬ್ಲಮ್ಮು ಹೇಳಮ್ಮ, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತಂದಾಗ, ಅದನ್ನು ನಾನು ನೋಡ್ಕೊತೀನಿ, ನಾನು ಹೇಳೋವರೆಗೂ ನಾನೇ ನಿನ್ನಮ್ಮ ಅಂತ ನೀನು ಯಾರಿಗೂ ಹೇಳಬಾರ್ದು ಅಂತ ರೋಹಿಣಿ ಕೃಷ್ಣ ಸಮಾಧಾನ ಮಾಡ್ತಾಳೆ. ಆಗ ಕೃಷ್ಣ, ಅಮ್ಮ ನಾನೊಂದು ಹೇಳ್ತೀನಿ ಅದು ಮಾಡ್ತೀಯಾ ಅಂತ ಕೇಳಿದಾಗ, ಏನು ಹೇಳಪ್ಪ ಅಂತ ಕೇಳ್ತಾನೆ. ನನಗೆ ನಾಳೆ ಬ್ಯಾಂಡೇಜ್ ಬಿಸ್ತಾರೆ ಅಂತಾರಲ್ಲ, ನಾನು ಮೊದಲು ನಿನ್ನೆ ನೋಡ್ಬೇಕಮ್ಮ, ಅದು ನನ್ನ ಆಸೆ, ನೀನು ಬರ್ತೀಯ ತಾನೆ ಅಂತ ಕ್ರಿಶು ಕೇಳ್ತಾನೆ. ಆಗ ರೋಹಿಣಿ, ಸರಿಯಪ್ಪ ನಾನು ಬರ್ತೀನಿ ಅಂತಂದ. ಕ್ರಿಶು ಓಕೆ ಅಮ್ಮ ಸರಿ ಅಂತ ಹೇಳ್ತಾನೆ. ಅವಾಗ ರೋಹಿಣಿ, ಸರಿಯಮ್ಮ ಹೊರಡಕ್ ರೆಡಿ ಆಗೋ, ನಾನು ಹೋಟೆಲ್ ಬುಕ್ ಮಾಡ್ತೀನಿ ಅಂತಂದಾಗ, ಸೂರ್ಯ ಮೀನಾಗೆ ಹೇಳ್ದೆ ಹೇಗೆ ಹೋಗೋದು ಅಂದಾಗ ರೋಹಿಣಿ, ಅವ್ರು ಬರೋವರೆಗೂ ವೇಟ್ ಮಾಡಿ ಅವ್ರಿಗೆ ಹೇಳ್ಬಿಟ್ಟು ಹೋಗ್ತೀಯಾ ಅಂತಾಳೆ. ಅವ್ರಿಗೆ ಗೊತ್ತಾಗ್ಬಾರ್ದು ಅಂತ ಮನೆಯಲ್ಲಿ ಯಾರು ಇಲ್ಲದೆ ಇರೋ ಥರ ನೋಡಿ ನಿನ್ನ ಕಳಿಸ್ಬೇಕು ಅಂತ ಇದ್ರೆ ನೀನು ಹೀಗಂತೀಯ ಅಂತಾಳೆ. ಅವ್ರು ಬರೋ ಅಷ್ಟರೊಳಗೆ ನೀನು ಹೋಗ್ಬೇಕು, ರೆಡಿ ಆಗು ಅಂತ ಹೇಳ್ತಾಳೆ. ಈ ಕಡೆ ಮೀನಾ ಪೂಜೆಗೆ ಅಂತ ಅಡ್ಗೆ ಮಾಡ್ತಾಳೆ. ಅದನ್ನ ಪೂಜೆ ತಿಂದ್ಬಿಟ್ಟು, ಏನ್ ಮೀನಾ ನೀನು ಇಷ್ಟೊಂದು ಚೆನ್ನಾಗಿ ಅಡ್ಗೆ ಮಾಡ್ತೀಯಾ, ಹೂವು ಚೆನ್ನಾಗಿ ಕಟ್ತೀಯ, ಅಡ್ಗೆನೂ ಮಾಡ್ತೀಯ, ಎಲ್ಲದನ್ನೂ ಪರ್ಫೆಕ್ಟ್ ನೀನು ಅಂತಾಳೆ. ಆಗ ಮೀನಾ, ಇದೆಲ್ಲ ನನಗೆ ಅಮ್ಮನೇ ಕಲ್ಸಿರೋದು ಅಂತಾಳೆ. ಮನೇಲಿ ರೋಹಿಣಿಯವರ ಅಮ್ಮ ಹೊರಡೋಕೆ ಅಂತ ಬಟ್ಟೆ ಪ್ಯಾಕ್ ಮಾಡ್ತಾ ಇರ್ತಾಳೆ. ಅವಾಗ ರೋಹಿಣಿ ಬಂದು, ಎಲ್ಲ ರೆಡಿ ಆಗುತ್ತೆ ನಮ್ಮ ಮನೆಯವರೆಲ್ಲರೂ ಬಂದ್ಬಿಡ್ತಾರೆ ಇನ್ನೇನು ಅಂತಂತಾಳೆ. ಆ ಮೀನಾ ಸೂರ್ಯ ಬರೋ ಒಳಗೆ ಹೋಗ್ಬೇಕು, ಅವರಿಗೆ ಗೊತ್ತಾಗ್ಬಾರ್ದು ಅಂತ ಅಂದಾಗ ಕ್ರಿಶು, ಅಮ್ಮ ಮೀನಾ ಆಂಟಿಗೆ ಹೇಳ್ಬಿಟ್ಟು ಹೋಗ್ತೀನಮ್ಮ ಅಂತಂತಾನೆ. ನಿನಗೆ ನಾನಮ್ಮನ ಅವಳಮ್ಮನ ಅಂತಂದಾಗ, ನೀನೇ ಕಣಮ್ಮ ಅಮ್ಮ, ನೀನು ಹೀಗೆ ಆಡ್ತಾ ಇದ್ರೆ ನೀನು ನೋಡಕ್ ನಾನು ಬರೋದೇ ಇಲ್ಲ ಅಂದಾಗ, ಇಲ್ಲಮ್ಮ ನಾನು ಆ ಥರ ಏನೂ ಮಾಡಲ್ಲ, ನೀನು ಹೇಳ್ದಂಗೆ ಕೇಳ್ತೀನಿ ಅಂತಾನೆ. ಆಗ ಕ್ರಿಶ್ ಅಜ್ಜಿ, ಮೀನಾ ಅಂದರೆ ಅವನಿಗೆ ಇಷ್ಟ ಕಣೆ, ಅದಕ್ಕೆ ಹಾಗೆ ಹೇಳಿದ್ದು ಅಂದಾಗ, ಸರಿ ಇದನ್ನೆಲ್ಲ ಬಿಟ್ಬಿಡು, ನೀ ರೆಡಿ ಆಗೋ ಟೈಮ್ ಆಯಿತು ಅಂತ ಕ್ರಿಶ್, ಸರಿ ಆಯಿತು, ನಿನ್ನ ಮನೆಯವರೆಲ್ಲರಿಗೂ ನಿನ್ನ ಬಗ್ಗೆ ಕ್ರಿಶ್ ಇರೋ ಬಗ್ಗೆ ಎಲ್ಲದನ್ನು ಹೇಳು, ಸರಿ ಹೋಗುತ್ತೆ ಅಂತ. ಸರಿ ಆಯಿತು ಹೊರಡು ಅಂತಂದಾಗ, ಇನ್ನೇನು ಅವರಿಬ್ಬರನ್ನು ಹೊರ ಕಳಿಸ್ಬೇಕು ಅಂತ ಅಂದಾಗ ಅಲ್ಲಿಗೆ ಸೂರ್ಯ ಬರ್ತಾನೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.